ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೇವಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಕತ್ತೀವಪ್ಪ ಅಂತಂದ್ರೆ ಸಜ್ಜಕ ಮಾಡಕತ್ತೀವಿ ನೋಡ್ರಿ. ನೋಡ್ರಿ, ಒಂದು ಕಪ್ ಸಜ್ಜಕ ತೊಗೊಂಡಿದ್ದೀನಿ. ಇದೈತಲ್ರಿ, ಈ ಕಪ್ಪಿಂದ ಒಂದು ಕಪ್ಪು ರವೆ ತೊಗೊಂಡೀನಿ ನೋಡ್ರಿ. ಒಂದು ಕಪ್ಪು ರವೆ ತೊಗೊಂಡಿದ್ದೀನಿ. ಇಲ್ರಿ, ಇವಾಗ ಗಿರಣ್ಯಾಗ ಒಡ್ಸಿದಂಥ ಗೋಧಿ ಒಡ್ಸಿದಂಥ ರವೆ ಖಾಲಿ ಆಗ್ಯಾವ ರೀ. ಈಗ ನನ್ನ ಮಕ್ಳು ಬೇಕು ಅಂತಂದ್ರಲ್ಲ, ಅದಕ್ಕೆ ಅಂಗಡಿ ಒಳಗಿನ ರವೆ ರೀ ಇದು. ನೋಡಿರಿ, ಅಂಗಡಿ ಒಳಗಿನ ರವೆ ಅಂದ್ರೆ ಇಷ್ಟ ಯೆಲ್ಲೋ ಕಲರ್ ಹಿಂಗೆ ಇರ್ತೈತೆ ನೋಡಿರಿ. ಇನ್ನು ನಮ್ಮದು ಮನೆಯೊಳಗೆ ಒಡ್ಸಿದ್ದಾದ್ರೆ ಬೆಳ್ಳಗೆ ಇರ್ತೈತೆ ರೀ. ಈ ಥರ ಇಷ್ಟು ಹಳದಿ ಬರಲ್ಲ, ಸ್ವಲ್ಪ ಕೆಂಪು ಮೂಡಿ ಇರ್ತೈತಿ. ಇದೇ ಬೇರೆ ಬರ್ತೈತಿ ನೋಡಿರಿ. ನಾವು ಗೋಧಿ ಒಡೆದದ್ದೇ ಬೇರೆ ಇರ್ತೈತಿ, ಇದೇ ಬೇರೆ ಬರ್ತೈತಿ. ಇದು ರವೆ ಒಂದು ಕಪ್ ರವೆ ತೊಗೊಂಡಿದ್ದೀನಿ. ಇಲ್ಲಿ ನೋಡಿರಿ ಬೆಲ್ಲ, ಇದೇ ಕಪ್ಪಿಂದ ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಆಮೇಲೆ ನಿಮ್ಗೆ ಶುಂಠಿ ಬೆಲ್ಲ ಅಂತ ಹೇಳಿದ್ನಲ್ಲ ಒಂದು ಸರಿ, ಇಲ್ಲಿ ನೋಡಿರಿ ಶುಂಠಿ ಬೆಲ್ಲ ಇದು ನೋಡಿರಿ. ಫುಲ್ ಬರೀ ಶುಂಠಿ ಇರ್ತೈತಿ. ಇದು ಬೆಲ್ಲ ತಿಂದ್ರೆ ಖಾರ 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 ಇರ್ತೈತಿ ರೀ ಇದು. ಇದು ಭಾಳ ತುಟ್ಟಿ ರೀ. ಇದು ಎಂಟುನೂರು ರೂಪಾಯಿಗೆ ಒಂದು ಕೆ ಜಿ ಬೆಲ್ಲ ಸಿಗ್ತೈತಿ ಇದು ನೋಡಿರಿ. ಬರೀ ಶುಂಠಿ ಇರ್ತೈತಿ ರೀ ಇದ್ರೊಳಗೆ, ಶುಂಠಿ ಮಿಕ್ಸ್ ಮಾಡಿರ್ತಾರೆ, ಬರೀ ಹಸಿ ಅಲ್ಲ ಮಿಕ್ಸ್ ಮಾಡಿರ್ತಾರೆ. ಇದು ಬೆಲ್ಲ ಯಾವ ಕೆಮಿಕಲ್ ಮಿಕ್ಸ್ ಇರಲಿ, ಇದು ನ್ಯಾಚುರಲ್ ಬೆಲ್ಲ ಇರ್ತೈತಿ. ಇದು ಆ್ಯಸ್ ಯೂಶ್ವಲ್ ಬೆಲ್ಲ ಗೊತ್ತೇ ಅಲ್ರಿ. ಇದು ಒಂದು ಕಪ್ ಬೆಲ್ಲ ತೊಗೊಂಡು ಇದ್ರೊಳಗೆ ಇಂಥವು ಎರಡು ಹಾಕ್ತೀನಿ ರೀ. ಅಂದ್ರೆ ಸ್ವಲ್ಪ ಸಜ್ಜಕಕ್ಕೆ ಖಾರ ಖಾರ ಶುಂಠಿದು ಸ್ವಲ್ಪ ಫ್ಲೇವರ್ ಇರ್ಬೇಕಲ್ರಿ, ಅದಕ್ಕೆ ಇದು ಎರಡು ಪೀಸು ಇದ್ರೊಳಗೆ ಹಾಕ್ತೀನಿ ನೋಡಿರಿ. ಶುಂಠಿ ಇಲ್ಲದೇ ಇರುವಾಗ ಇದು ಇಷ್ಟು ಬೆಲ್ಲ ಹಾಕಿದ್ರಾಯ್ತು, ಕರೆಕ್ಟ್ ಆಗತ್ತೆ ರೀ. ಅಲ್ಲಿಗೆ ನೀರು ಕುದಿಯಾಕಿಟ್ಟೇನಿ ರೀ. ಈಗ ನೀರು ಕುದಿಯಾಕತೈತಿ. ಈಗ ನೋಡಿರಿ ನೀರು ಕುದಿಯಾಕತೈತಿ ನೋಡಿರಿ, ಸಳ್ಳ ಮಳ್ಳ ಸಳ್ಳ ಮಳ್ಳ ಅಂತ ಕುದಿಯಾಕತ್ಬಿಟ್ಟೈತಿ. ಇದಕ್ಕೆ ರವೆ ಹಾಕೋತೀನಿ ರೀ. ಮೊದ್ಲು ಕುದಿಯೋಂಥ ನೀರಿಗೆ ರವೆ ಹಾಕ್ಕೊತೀನಿ ರೀ. ಮೊದಲು ಇದು ಕುದಿಸ್ಕೊತೀನಿ ರೀ ರವಾನ. ಇವ ಇದು ರವೆ ಕುದ್ಮೇಲೆ ಆಮೇಲೆ ಬೆಲ್ಲ ಹಾಕ್ತೀನಿ ರೀ ನಾನು. ಅಂದ್ರೆ ಸ್ವಲ್ಪ ಜಿಗೂಟಾಗಿ ಚಂದ ಬರ್ತೈತಿ ರೀ. ಮೊದಲೇ ನಾವು ಬೆಲ್ಲದ ನೀರಿನೊಳಗೆ ಬೆಲ್ಲ ಹಾಕಿ ಕುದಿಸ್ಬಿಟ್ರೆ ಅಷ್ಟು ಅದ್ರ ರುಚಿನೇ ಬೇರೆ ಇರ್ತೈತಿ. ಇದು ರವೆ ಕುದಿಸ್ಕೊಂಬಿಟ್ಟು ಆಮೇಲೆ ಬೆಲ್ಲ ಹಾಕಿದ್ರೆ ಅದು ಜಿಗುಟು ಬರ್ತೈತಿ ರೀ, ಅದ್ರ ರುಚಿನೇ ಬೇರೆ ಇರ್ತೈತಿ. ನಾ ಹಿಂಗೆ ನೋಡಿರಿ ಮಾಡೋದು. ಮೊದಲು ರವೆ ಹಾಕಿ ಕುದಿಸ್ಕೊಂಬಿಡ್ತೀನಿ ರೀ. ಕುದಿಸ್ಕೊಂಡು ಆಮೇಲೆ ಬೆಲ್ಲ ಹಾಕ್ತೀನಿ. ಇವಾಗ ಇದು ಕುದಿಲ್ರಿ ಒಂದು ಉಗಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ನೋಡಿರಿ. ಉಪ್ಪು ಹಾಕದೇ ಇರುವಂಥ ಅಡುಗೆ ಅಡುಗೆನೇ ಅಲ್ರಿ ನೋಡಿರಿ. ಅದು ಮಾತೇ ಐತಲ್ರಿ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಸುಮ್ಮನೆ ಹೇಳಿಲ್ರಿ. ಉಪ್ಪು ಹಾಕ್ತಿ ಎಂಥ ಸ್ವೀಟ್ ಮಾಡಿದ್ರು ಸ್ವಲ್ಪ ಉಪ್ಪು ಹಾಕ್ಲೇಬೇಕ್ರಿ. ಅದಕ್ಕೆ ಉಪ್ಪು ಹಾಕಿದ್ರೇ ಅದು ಅಡುಗೆ ಟೇಸ್ಟ್ ಕೊಡತ್ತೆ ರೀ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕೀನಿ.
ಇದು ಕುದಿಲ್ರಿ ಒಂದು ತುಕ ಕುದ್ದ ಬಳಕ ಮತ್ತು ವಿಡಿಯೋ ತೊಗೊತೀನಿ ಅಂತ. ಇವಾಗ ನೋಡಿರಿ ನೀರೆಲ್ಲ ಎಮ್ರ್ಕೊಂಡೈತಿ. ಇದು ನೋಡಿರಿ, ಇದು ಬಂದೈತಿ ಈಗ. ಇದು ರವೆ ಬೆಂದೈತಲ್ಲ, ಇದಕ್ಕೆ ಇದು ಬೆಲ್ಲ ಜಜ್ಜಿ ಇಟ್ಕೊಂಡಿದ್ವಲ್ಲ, ಇದು ಬೆಲ್ಲ ಹಾಕ್ತೀನಿ. ಇದು ಬೆಲ್ಲ ಹಾಕಿದ ಬಳಿಕ ಮತ್ತೆ ನೀರು ಬಿಡ್ತೈತಿ ರೀ. ಆಮೇಲೆ ಇದು ಶುಂಠಿ ಬೆಲ್ಲ ರೀ, ಇದು ಶುಂಠಿ ಮಿಕ್ಸ್ ಆಗಿರುವಂಥ ಬೆಲ್ಲ ಇದು. ಇದು ಸ್ವಲ್ಪ ಇಷ್ಟು ತಿರುವಾಡಿ ಬಿಡ್ತೀನಿ, ನೀರು ಬಿಡ್ತೈತಿ ಅದು, ಮತ್ತೆ ತಿಳಿ ಆಗತ್ತೆ ರೀ. ಈಗೇನು ಇದು ಗಟ್ಟಿ ಅಂತ ಅನಿಸ್ತೈತಲ್ಲ, ಮತ್ತು ನೀರು ಬಿಡ್ತೈತಿ, ತಿಳಿ ಆಗತ್ತೆ ರೀ. ಇವಾಗ ಇದು ಸ್ವಲ್ಪ ಕುದಿಲಿ, ಆಮೇಲೆ ಮತ್ತೆ ತೋರಿಸ್ತೀನಿ. ಈಗ ನೋಡಿರಿ ಸಜ್ಜಕ ಆಗೈತೆ ನೋಡಿರಿ. ಈಗ ಇದಕ್ಕೆ ಕೊಬ್ಬರಿ ಪುಡಿ ಹಾಕ್ತೀನಿ ರೀ ಮೇಲೆ. ನೋಡಿರಿ ಕೊಬ್ಬರಿ ಪುಡಿ ಹಾಕಿದ್ನಲ್ಲ, ಇದ್ರ ಮೇಲೆ ಸ್ವಲ್ಪ ಸೋಪು ಅವ್ರ ಸ್ವಲ್ಪ ಜಜ್ಜಿ ಇಟ್ಕೊಂಡು ನೋಡಿರಿ ಸೋಪು. ಇದಕ್ಕೆ ತುಪ್ಪ ಹಾಕ್ತೀನಿ ನೋಡಿರಿ, ಸ್ವಲ್ಪ ಮೇಲೆ ತುಪ್ಪ ಬಿಡ್ತೀನಿ. ಮತ್ತು ಆಮೇಲೆ ಊಟ ಮಾಡುವಾಗ ಇಲ್ಲೈತೆ ನೋಡಿರಿ ತುಪ್ಪ, ನೆಕ್ಸ್ಟ್ ತುಪ್ಪ. ಇದಿಷ್ಟು ಮುಚ್ಚಿಡ್ತೀನಿ. ಅದೆಲ್ಲ ಕರಗಿಬಿಟ್ಟು ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ ತುಪ್ಪ. ಇದಿಷ್ಟು ಕ್ಲೋಸ್ ಮಾಡಿಬಿಡ್ತೀನಿ ಇವಾಗ. ಆಮೇಲೆ ಊಟ ಮಾಡಬೇಕಾದ್ರೆ ಅವರು ತುಪ್ಪ ಹಾಲು ಸಜ್ಜಕ ಉಣ್ತಾರೆ. ಈಗ ನೋಡಿರಿ ಹಿಂಗಾಗೈತಿ. ಇದನ್ನು ಸ್ವಲ್ಪ ತಿರುವಾಡನ್ರಿ ಅದನ್ನು. ನೋಡಿರಿ ಎಷ್ಟು ಚಂದ ಹೂವು ಅಳದಂಗೆ ಆಗೈತಿ, ಸಾಫ್ಟ್ ಆಗೈತಿ ನೋಡಿರಿ ಸಜ್ಜಕ. ಈಗ ಹಾಕೊಂಡ್ರಿ ಅದನ್ನು ಬಿಸಿ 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 ಸಜ್ಜಕ ತುಪ್ಪ ಹಾಲು ಹಾಕೊಂಡು ಉಂಡ್ರೆ ನಾ ಈಗ ನೋಡಿರಿ ಸಜ್ಜಕ, ಉತ್ತರ ಕರ್ನಾಟಕದ ಸ್ಪೆಷಲ್ ಹುಂಚಿ ಖಾರ, ಹುಂಚಿ ಟಕ್ಕ. ತುಪ್ಪ ಹಾಕ್ತೀನಿ ನೋಡಿರಿ.
ಅದಕ್ಕೆ ಸ್ವಲ್ಪ ಹಾಲು ಹಾಕೊಂಡ್ರಿ. ಇವಾಗ ನೋಡ್ರಿ ರೆಡಿ ಆಯ್ತು ನೋಡ್ರಿ ಸಜ್ಕ, ಹಾಲು, ತುಪ್ಪ. ಬರ್ರಿ ಊಟ ಮಾಡೋಕೆ. ನೋಡ್ರಿ ಎಷ್ಟು ಚಂದ ಕಾಣ್ತಲ್ರಿ. ಈ ಸಜ್ಕ ಮಾಡಿರುವ ವಿಧಾನ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ ಒಂದು ಕಮೆಂಟ್. ನಾನು ಸಜ್ಕ ಮಾಡಿರುವ ರೀತಿ ಹೆಂಗೆ ಅನ್ನಿಸ್ತು ಅಂಥೇಳಿ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಹಂಗೆ ನೀವು ಮಾಡ್ಕೊಂಡು ಉಣ್ರಿ, ಹೆಲ್ತಿ ರೀ ಇದು, ಒಳ್ಳೆಯದು. ರಾತ್ರಿ ಟೈಮ್ ಮಕ್ಳಿಗೆ ಮಾಡಿ ಕೊಡ್ಬೇಕ್ರಿ ಹಾಲು, ಸಜ್ಕ, ತುಪ್ಪ ಹಾಕಿಕೊಟ್ರೆ ಅವರಿಗೆ ರಕ್ತ ಚಂದ ಶುದ್ಧಿ ಆಗತ್ತೆ ರೀ. ಒಳ್ಳೇದು ರೀ ಇದು ಮಕ್ಕಳಿಗೆ, ತಾಕತ್ತು ರೀ ಇದು, ಶಕ್ತಿ ಬರುತ್ತೆ ಮಕ್ಕಳಿಗೆ. ರಾತ್ರಿ ಟೈಮ್ ಗೋಧಿ ಅಡುಗೆ ಕೊಡಬೇಕು ತುಪ್ಪದ ಜೊತೆ, ಗೋಧಿ ಅಡುಗೆ ಜೊತೆ ತುಪ್ಪ ಹಾಕಿ. ಓಕೆ, ಸಿಗೋಣ್ರಿ. Thanks for watching. Bye.